ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಯಾರಿನ್ನ ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಯಾರು ಲೈಕ್ ಮಾಡಿ ಲೈಕ್ ಮಾಡಿರಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ನನ್ನ ಮುಂದಿನ ವಿಡಿಯೋ ಇದಕ್ಕೆ ಹೋಗ್ತೀನಿ ನೋಡಿರಿ. ಆಮೇಲೆ ಇವತ್ತು ಮೊದಲನೆಯ ಗುರುವಾರ ಪೂಜೆ ಯಾವ ಥರ ಮಾಡಿದೆ ಅಂತ ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಬಂದೀನಿ ನೋಡಿರಿ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ 5 ಥರ ಟೊಂಗಿಯಿಂದ ಪೂಜೆ ಮಾಡ್ತಾರೆ. ಅದು ಈಗಾಗಲೇ ನಮಗೆ ವಿಡಿಯೋ ಮಾಡಿ ಹಾಕಿದ್ನಿ, ನಮ್ಮ ಕಡೆ ಯಾವ ಥರ ಮಾಡ್ತಾರಂದ ಅದನ್ನು ನೋಡ್ಕೊಳ್ಳಿ. ಆಮೇಲೆ ಇವು 5 ಥರದ ಟೊಂಗಿ ಏನು ನೋಡಿರಿ, ನಾವು ಕಳಸ ಸ್ಥಾಪನೆ ಏನು ಮಾಡ್ಕೋತೀವಿ ನೋಡಿರಿ, ಅದ್ರೊಳಗೆ ಹಾಕಬೇಕು. ಆಮೇಲೆ ಅದ್ರ ಮೇಲೆ ವೀಳ್ಯದೆಲೆನೂ ಹಾಕ್ಬೇಕು ನೋಡಿರಿ. ಅದ್ರ ಮೇಲೆ ಒಂದು ತೆಂಗಿನಕಾಯಿ ಇಡಬೇಕು ನೋಡಿರಿ. ಆಮೇಲೆ ಅದಕ್ಕೆ ದಂಡಿ ಹೂವು ಮತ್ತು ನತ್ನಿ ನಮಗೆ ಅಲಂಕಾರಕ ವಸ್ತುಗಳು ಹಾಕಿ ಮತ್ತು ಮಾಂಗಲ್ಯ ಸರನು ಹಾಕ್ಬೇಕು ನೋಡಿರಿ. ಹಂಗೆ ಬಿಡಬಾರ್ದು. ನಿಮ್ಮ ಕಡೆ ಬಂಗಾರದ ಇರ್ಲಿಕ್ಕೂ ಭೀ ಅರ್ಶಿಣದ ಕೊಂಬಲಿನ ಸೋಟ ದಾರ ಮಾಡ್ಕೊಂಡು ಹಾಕ್ಬೋದು ನೋಡಿರಿ. ಆಮೇಲೆ ಇವತ್ತು ಗುರುವಾರ ರಾಘವೇಂದ್ರ ವ್ರತನೂ ನಂದು 7ನೇ ವಾರದ ವ್ರತ ಐತೆ ನೋಡಿರಿ. ಆ ಪೂಜೆನೂ ಮಾಡ್ಕೊಂಡೆ, ಅದಕ್ಕೂ ನೈವೇದ್ಯ ತೋರಿಸಿ ನೋಡಿರಿ. ದೇಶಿ ಹಸುವಿನ ಹಾಲು ಒಂದು ಕಪ್ ಇಟ್ಕೊಂಡಿನಿ, ಆ ನೈವೇದ್ಯಕ್ಕೆ ತೋರಿಸ್ಕೊಂಡು ನೋಡಿರಿ. ಅಂತ ಸಾಯಂಕಾಲ ಬಾಣ ನೈವೇದ್ಯ ಮಾಡ್ಬೇಕಂತಂದ ಬೆಳಗ್ಗೆ ಪೂಜೆ ಐಟ ಮಾಡೀನಿ ರೀ. ಹಸಿ ಹಾಲು ತೋರಿಸಿ ನೈವೇದ್ಯ ಪುಟಾಣಿ ಸಕ್ಕರೆ ಹಾಕಿ ನೈವೇದ್ಯ ತೋರ್ಸೀನಿ. ಅಂತ ನೈವೇದ್ಯ ಮಾಡೋದು ಸಂಜೆಗೆ ಮಾಡಿದ್ದು ನೋಡಿರಿ. ಯಾಕಂದ್ರೆ ನನಗೆ ಗಡಿಬಿಡಿ ಕೆಲಸ ಇರೋದ್ರಿಂದ ಬೆಳಗ್ಗಿನ ಪೂಜೆ ಮಾಡ್ಕೊಂಡೆ ಸಾಯಂಕಾಲ ನೈವೇದ್ಯ ತೋರಿಸಿ ನೋಡಿರಿ. ನಾನು ನೈವೇದ್ಯಕ್ಕೆ ಏನು ಪ್ರಸಾದ ಮಾಡ್ಕೊಂಡಿನಿ ಅಂದ್ರೆ ರೀ, ಕಡ್ಲೆಬೇಳೆಯಿಂದ ಮಾಡಿದಂಥ ಹೋಳಿಗೆ ಮಾಡಿದ್ದು ನೋಡಿರಿ. ನಮ್ಮ ಕಡೆ ಈ ಕಡೆ 4 ಥರ 4 ಐಟಮ್ಸ ಮಾಡ್ತಾರೆ, 4 ವಾರ ಒಂದೊಂದು ಥರ ಐಟಮ್ಸ್ ಮಾಡ್ತಾರೆ. ನಾ ಮೊದಲನೇ ವಾರ ಹೋಳಿಗೆ ಮಾಡಿದ್ದೆ ನೋಡಿರಿ ನೈವೇದ್ಯಕ್ಕೆ. ಇದು ನಮ್ಮ ಮನೆಯಿಂದ ನಮ್ಮ ಮನೆ ಹಸು ನೋಡ್ರಿ, ಇದು ದೇಶಿ ಹಸು. ಆಮೇಲೆ ಜರ್ಸಿ ಅದಾವ, HF ಅದಾವ, ನಮ್ಮಲ್ಲಿ ಎಲ್ಲ ಥರದ ಹಸುಗಳು ಅದಾವ ನೋಡಿರಿ. ಆಮೇಲೆ 2 ಎಮ್ಮೆ ಅದಾವ, ಎಮ್ಮೆ ಮರಿ ಕರುಗಳು ಅದಾವ. ಇದ್ರ ಕರುನು ಒಂದು ಐತೆ, ಹೋರಿ ಐತೆ ನೋಡಿರಿ ಇದ್ರದ. ಆಮೇಲೆ ಈ ಬಾಜುಕಿಂದ ಏಲಕ್ಕಿ ಐತಿ ಅದ್ರದ. ನಮ್ಮಲ್ಲಿ 10-12 ದನಗಳು ಅದಾವ. ಆಮೇಲೆ ನೋಡಿರಿ, ಇದಕ್ಕೆ ಇದ್ರ ಮೇಲೆ ಸ್ವಸ್ತಿಕ್ ಚಿಹ್ನೆ ತೆಗೆದ್ರಿಂದ ನಮಗೆ ಎಲ್ಲ ಥರದಿಂದ ಒಳ್ಳೆ ಆಗ್ತಾಗ್ತೈತೆ ನೋಡಿರಿ. ಓಂ ಚಿಹ್ನೆ, ಸ್ವಸ್ತಿಕ್ ಚಿಹ್ನೆ ಮತ್ತು 3 ಬಟ್ಟು ವಿಭೂತಿಗತ್ಲೆ ಅದನ್ನು ಮಾಡ್ಬೇಕಂತ ನೋಡಿರಿ. ಈಗ ಈ ನಾನು ಯಾವುದೋ ವಿಡಿಯೋದಾಗ ನೋಡ್ಕೊಂಡು ಇದನ್ನು ಮಾಡಾಕತ್ತೀನಿ. ಇದು ನೋಡಿರಿ, ಇದು ಸಾಯಂಕಾಲದ ಪೂಜೆ ನೋಡ್ರಿದ. ಅಲ್ಲಿ ಊರಾಗ ನಮ್ಮದೇ ಒಂದು ಹಸು ಇರೋದ್ರಿಂದ ಎಲ್ಲರೂ ನಮ್ಮ ಮನೆ ಪಕ್ಕದವರ ಮತ್ತು ಬೇರೆ ಬೇರೆ ಓಣ್ಯಾನವ್ರು ಬಂದು ಸಟ್ ಇಲ್ಲೇ ಬಂದು ಪೂಜೆಗೆ ಬರ್ತಾರೆ ನೋಡಿರಿ. ಅಂದ್ರೆ ಇಲ್ಲಿ ಒಂದೇ ನಮ್ಮದು ಒಂದು ಹಸು ಇರೋದ್ರಿಂದ, ಅದು ಶಾಂತ ಸ್ವಭಾವದ ಹಸು ಇರೋದ್ರಿಂದ ಎಲ್ಲರೂ ಇದಕ್ಕೆ ಬಂದು ನೈವೇದ್ಯ ಕೊಡ್ಲಕ್ಕ ಬರ್ತಾರೆ ನೋಡಿರಿ. ಎಷ್ಟಿಷ್ಟು ದೂರ ಇದ್ರು ಭೀ ಬಂದು ಇಲ್ಲೇ ನೈವೇದ್ಯ ಕೊಡ್ಲಕ್ಕ ಬರ್ತಾರೆ. ಮತ್ತು ಕೆಲವೊಂದು ಮಂದಿ ಈಗ 16 ಸೋಮವಾರ ವ್ರತ ಹಿಡ್ದಾರ. ಅವ್ರು ಒಂದು ನಮ್ಮ ಓಣ್ಯಾಗ 4ರಿಂದ 5 ಜನ ಅದಾರ. ಅವ್ರು ಪ್ರತಿಯೊಬ್ಬರು ನೈವೇದ್ಯಕ್ಕೆ ಇಲ್ಲೇ ಸೋಮವಾರ ದಿನ ಪ್ರತಿಯೊಬ್ಬರು ಕೊಡ್ಲಾಕ ಇಲ್ಲೇ ಬರ್ತಾರೆ ನೋಡಿರಿ. ಈ ಕಡೆ ಈ ಥರ ಪೂಜೆ ಮಾಡ್ತಾರೆ ನೋಡಿರಿ. ಬೆಳಗ್ಗೆ ಪೂಜೆ ಮಾಡ್ತಾರೆ, ಕೆಲವೊಂದು ಸಾಯಂಕಾಲ ಪೂಜೆ ಮಾಡ್ತಾರೆ. ಮಾಡಿ ನೈವೇದ್ಯ ಕೊಡ್ತಾರೆ, ಆಕಳಿಗೆ ನೈವೇದ್ಯ ಕೊಡ್ತಾರೆ ಅಂತ. ಇಲ್ಲಿ ಊರಾಗ ಇರೋದು, ಊರಾಗ ಮಧ್ಯದಾಗ ಊರಾಗ ಇರೋದು ನಮ್ದು ಒಂದೇ ಹಸು ನೋಡ್ರಿ. ಯಾರು ಎಲ್ಲರೂ ತೋಟದಾಗ ಅದಾವ ಹೆಚ್ಚು ಹೆಚ್ಚು ಹಸುಗಳ. ಊರಾಗ ಇರೋದು ಹಸುಗಳ ನಮ್ಮ ಒಂದೇ ನೋಡ್ರಿ. ಇಲ್ಲಿ ಯಾರೂ ಇಲ್ಲ ಅಂತ ವಿಶೇಷ ಹೆಚ್ಚು ಮಂದಿ ನಮ್ಮ ಮನೆಗೆ ಪೂಜೆಗೆ ಬರ್ತಾರೆ ಅಂತ. ಹಾಗಾಗಿರೋದ್ರಿಂದ ಮತ್ತು ಆಕಳು ಭೀ ಸಮಾಧಾನ ಐತಿ. ಹಂಗೆ ಜಾಸ್ತಿ ಹಸುಗಳು ಯಾರೂ ಊರಾಗ ಇಲ್ರಿ. ಹಂಗೆ ನೋಡ್ರೆ ನಮ್ಮವು ಅಷ್ಟೇ ಅದಾವ. ಅದು ಹೊಲಗೊಟ್ಟ ಅದಾವ ಕರೆ ರೀ. ಹಂಗೆ ಊರಾಗ ಯಾರೂ ಹಂಗೆ ಹಸುಗಳು ಇಲ್ರಿ. ಹಿಂಗೆ ಇಷ್ಟು ಭಾಳ ಜಾಸ್ತಿ ಕಟ್ಕೊಂಡು ಊರಾಗ ಹಂಗೆ ಯಾರೂ ಇಲ್ಲ.
ಈ ಮಾರ್ಗಶಿರ ಗುರುವಾರ ಪೂಜೆ ನೋಡ್ರಿ, ಈ ಸಲ ನಾಲ್ಕು ಬಂದವ. ಈ ಥರ ಪೂಜೆ ಮಾಡೋದ್ರಿಂದ ನಮಗೆ ಬೇಡಿದ ವರವನ್ನು ಕೊಡ್ತಾಳೆ ತಾಯಿ ಅಂತ. ಕೆಲವು ಮಂದಿ ಒಂದನೇ ವಾರ ಮಾಡ್ಲಿಕ್ಕೆ ಆಗಲ್ದವ್ರು ಭೀ 2 ವಾರ ಭೀ ಮಾಡ್ಬೋದು ನೋಡಿರಿ. ನಿಮಗೆ ಅನುಕೂಲ ಆದ್ರೆ 2 ವಾರ ಭೀ ಮಾಡ್ಬೋದು. ಮೊನ್ನೆ ಈಗ ಪಕ್ಕದ ಮನೆಯವ್ರ ಒಬ್ರು ನನಗೆ ಮರ್ತಿನಕ್ಕ, ನಂಗೆ ಒಂದನೇ ವಾರ ನಂಗೆ ಗೊತ್ತಿಲ್ಲ ಅಂದರು. ಅದಕ್ಕೆ ಆಕೆಗೆ 3 ಆಗ್ತಾವ, 3 ಮಾಡ್ಲಕ್ಕೆ ಹೋಗ್ಬೇಡ, ಎರಡನೇ ವಾರ ಮಾಡತ್ತಂದು ಮತ್ತು ಆಕೆಗೆ ಹೇಳ್ಕೊಟ್ಟೆ ನೋಡಿರಿ. ಎರಡನೇ ವಾರ ಮಾಡ್ಲ. ಯಾವತ್ತೂ ಮಾಡ್ಕೋತ ಬಂದವ್ರಿಗೆ ಬಿಡಬಾರ್ದು ಆ ಥರ ಪೂಜೆ, ನಡು ಎಂದು ಬಿಡಬಾರ್ದು ನೋಡಿರಿ. ಇನ್ನು ಮಾಡಲ್ದವ್ರು ಮಾಡ್ಲಕ್ಕೆ ಹತ್ಬೇಕಾರೆ ರೀ, ಮಾಡ್ಕೋತ ಬಂದು ಈ ಪೂಜೆ ಬಿಡಬಾರ್ದು, ಅಂದ್ರೆ ಅದು ಒಳ್ಳೇದಾಗೋದಿಲ್ಲ ನೋಡಿರಿ. ಪೂಜೆ ಇನ್ನು ಮರ್ತ್ರ ಮಾಡ್ರೆ ನಡಿತೈತಿ, ಹಿಂಗೆ ಬೇಕಾಬಿಟ್ಟಿ ಪೂಜೆ ಬಿಡೋದು ಈ ಥರ ಒಳ್ಳೇದಲ್ಲದ. ಅಟ್ಲೀಸ್ಟ 4 ವಾರ ಆಗ್ಲಿಕ್ಕೆ ಭೀ 2 ವಾರ ಈ ಪೂಜೆ ವ್ರತ ಮಾಡ್ಬೇಕು ನೋಡಿರಿ. ಅಂದ್ರೆ ಎಲ್ಲ ಥರದಿಂದ ಚಲೋ ಆಗ್ತೈತಿ.
ಈ ಮಾರ್ಗಶಿರ ಪೂಜೆ ನೋಡ್ರಿ, ಪ್ರತಿ ಮನೆ ಮನೆಯಲ್ಲೂ ಈ ಪೂಜೆ ಮಾಡ್ತಾರೆ. ಎಂತಿಂಥವ್ರು ಅಜ್ಜಿಗಳು ನೋಡ್ರಿ, ವಯಸ್ಸಾದ ಅಜ್ಜಿಗಳು ಕರು ಮನ್ಯಾಗ ಒಬ್ರು ಅದಾರ ಕರೆ ಅವ್ರು ಪೂಜೆ ಮಾಡ್ಯಾರ. ಈ ಕೆಲವು ಮಂದಿ ದಗದಕ್ಕೆ ಹೋಗಿ ಬಂದು ಸಾಯಂಕಾಲ ಮಾಡೋರಿರ್ತಾರೆ. ಕೆಲವು ಮಂದಿ ದಗದಕ್ಕೆ ಹೋಗೋಕ್ಕಿಂತ ಮೊದಲು ಪೂಜೆ ಮಾಡಿ ದಗದಕ್ಕೆ ಹೋಗೋರು ಇರ್ತಾರೆ. ಅಂದ್ರೆ ಹೊಲ್ದಾಗ ಕೆಲಸ ಮಾಡಕ್ಕೆ ಹೋಗೋರು ಹೆಣ್ಮಕ್ಳು ಹಿಂಗೆ ಬೆಳಗ್ಗೆ ಮಾಡಿ ಹೋಗ್ತಾರೆ, ಬಂದು ಸಾಯಂಕಾಲ ಭೀ ಮಾಡ್ಲಕ್ಕೆ ಬರ್ತಾರೆ. ಬರಾಗ ಕೈಯಾಗ ಟೊಂಗಿ ಹಿಡ್ಕೊಂಡು ಬರ್ತಾರೆ ನೋಡಿರಿ. ನಾವು ಹೊರ ರಸ್ತೆ ಕೂತಿರ್ತೀವಿ, ದಗದಿಂದ ಬರ್ಲತ್ತಿರ್ತಾರೆ. ಕೈಯಾಗ ಇದೇ ಟೊಂಗಿ ತಂದಿರ್ತಾರೆ ನೋಡ್ರಿ, ಹಿಂಗೆ ಆ ಥರ ತೊಗೊಂಬರ್ತಾರೆ ಪೂಜೆ ಮಾಡ್ಲಕ್ಕ. ಅದು ಭಾಳ ನನಗೆ ಇಷ್ಟ ಆಗ್ತೈತಿ. ಪೂಜೆದು ಮರ್ತು ಸಟ್ ಬರೋದಿಲ್ಲ ನೋಡ್ರಿ ಅವ್ರು. ಹಂಗೆ ಆ ಥರ ನೆನಪಿಟ್ಕೊಂಡು ಟೊಂಗಿ ಕೈಯಾಗ ಹಿಡ್ಕೊಂಡು ಬರ್ತಾರೆ. ಅದು ನಂಗೆ ಭಾಳ ಖುಷಿ ಆಗ್ತೈತಿ.
ಹಾಗೆ ಒಬ್ರಾಟ ಒಬ್ರು ಹಂಗೆ ಬರ್ಲಾಕತ್ರಿ, ನಾ ಹಂಗೆ ನಿಂತ್ಕೊಂಡೆ. ಆಮೇಲೆ ನಾ ಬಾಗ್ಲಾಗ ಗೇಟ್ ಹಾಕ್ಕೊಂಡು, ಆ ಗೇಟ್ ಹಾಕಬೇಕು ಅಂದ್ರೆ ಮತ್ತೊಂದು ತೊಡೆ ಮಂದಿ ಬರ್ತಿರು. ಹೀಗಾಗಿ ನಾ ಅಲ್ಲೇ ನಿಂದ್ರದಾಯ್ತು. ನಮ್ಗೆ ಸಾಯಂಕಾಲ ಅಡುಗೆ ಮಾಡೋದು ಭಾಳ ಲೇಟಾಗಿ ಹೋಯಿತು. ಇಲ್ಲೇ ಒಂದು ತಾಸು ನಿಂತು ಬಿಟ್ಟು ನೋಡ್ರಿ ಒಬ್ರಾಟ. ಹಂಗೆ ವಿಶೇಷ ನಿಂದ್ರಲ್ಲ, ನಾನು ಪೂಜೆ ಮಾಡಕ್ಕೆ ಬರೋದ್ರಾಗ ಹಂಗೆ ಒಬ್ರಾಂಡೊಬ್ರು ಹಂಗೆ ಬರ್ಲಾಕತ್ರ, ಅದಕ್ಕೆ ನಿಂತು ನೋಡ್ರಿ.
ಮತ್ತು ರೀ, ನೀವು ಯಾವ ಥರ ಪೂಜೆ ಮಾಡಿರ್ತಂತ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿರಿ ನೋಡಿರಿ. ನಾವು ಈ ಥರ ಪೂಜೆ ಮಾಡೀವಿ ಮತ್ತು ಇದು ಈ ಥರ ನಾವು ಮಾಡೀವು ಪೂಜೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ ನೋಡಿರಿ. ಆಮೇಲೆ ನೋಡಿರಿ, ಈಗ ಇವರಿಬ್ಬರು ಅನು ಚಾರು ಅಂತಂದು ಇಬ್ಬರ ನಮ್ಮ ವೈನಿ ಮಕ್ಳು ಅದಾರ ನೋಡಿರಿ. ಅವರು ಸಗಟ ಅತ್ತಿ ನಾನು ಆರತಿ ಮಾಡ್ತೀನಂತಂದರು ನೋಡ್ರಿ. ಅವರು ಆರತಿ ಮಾಡ್ಲಕ್ಕ ಬಂದರು ನೋಡಿರಿ. ಈ ಥರ ಅದ ಹಸು ಸಮಾಧಾನ ಇತ್ರದ, ಅದಕ್ಕೆ ನಾ ಅವ್ರಿಗೇನು ಮಾಡಲಿಲ್ಲ. ಆಕಿ ಫೋಟೋ ಕಡೆ ಲಕ್ಷ ಕೊಡ್ಲತ್ತಾಳ, ಅದು ಆಕಳ ಕಡೆ ಲಕ್ಷ ಕೊಡ್ಲತ್ತಿಲ್ಲ ಆಕಿ ನೋಡಿರಿ. ಮತ್ತು ಆಮೇಲೆ ಕೈ ಮುಗಿದು ಹೋದ್ಲು. ಆಮೇಲೆ ಏನೋ ಬೇಕಿ ಅನು ಬಂದು ನೋಡಿರಿ. ಈಕೆ ಸಮಾಧಾನ ಆರತಿ ಮಾಡಿ ನೋಡ್ರಿ. ಈಕಿನೊಮ್ಮೆ ಏನೂ ಮಾಡಲಿಲ್ಲ ನೋಡ್ರಿ. ಈ ಸಣ್ಣ ಮಕ್ಕಳಿಗೆ ಅವ್ರಿಗೆ ಭಾಳ ಇಷ್ಟಪಡ್ತಾರೆ, ನಾವು ಆರತಿ ಮಾಡ್ತೇವೆ ತಂದ. ನನ್ನ ವಿಡಿಯೋ ನೋಡೋಂಥ ಎಲ್ಲರಿಗೂ ಧನ್ಯವಾದಗಳು.